ಸಂಡೇ ಈವ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ.
ಮಸಾಲೆ ಪಾನಿಪುರಿ. ನಾನು ಸೇರಿ ನಿಮ್ದು ಇಷ್ಟ ಆಗ್ತಾ ಇದೆಯಾ? ಇದು ಏನ್ ಸ್ಪೆಷಾಲಿಟಿ ಅಂದ್ರೆ ನೀವು ತಿನ್ಬೇಕಾದ್ರೆ ಜೀವನ ಆಗ್ಬಿಡುತ್ತೆ. ಸುಮ್ಮನೆ ಮತ್ತೆ ಪಾನಿ ಕುಡಿಯೋ ಅವಶ್ಯಕತೆ ಇರಲ್ಲ.
ಈ ಕನ್ಸಿಸ್ಟೆನ್ಸಿ ಅಲ್ಲ, ಈ ಕನ್ಸಿಸ್ಟೆನ್ಸಿ ಒಂದು ಟೈಮ್ಗೆ ಒಬ್ರು ಎಷ್ಟು ಒಬ್ಬರು ತಿನ್ನಕ್ಕಾಗುತ್ತೆ.
ನೀನು ಎರಡು ತಿಂದಿದ್ಯಾ? ಸುಳ್ಳು ಹೇಳ್ಬೇಡ.
ನಂಗೆ ಸ್ವೀಟ್ ಜಾಸ್ತಿ. Hi everyone, welcome back to Ayush Priya vlog. ಇವತ್ತು ಸಂಡೇ ಈವ್ನಿಂಗಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಶೋಭಾ ಮ್ಯಾಮ್ ಕಾಲ್ ಮಾಡಿದ್ರು, ಇವತ್ತು ದೇವಸ್ಥಾನ ಓಪನ್ ಇಲ್ಲ ಅಂದರು. ಅದಕ್ಕೇ ಕಾಣಿಕೆ ಕಟ್ಟೋದ್ರ ಜೊತೆಗೆ ಮನೇಲೇ 108 ಸಲ ಪೂಜ್ಯಾಯ ರಾಘವೇಂದ್ರಾಯ ಮಂತ್ರನ ಹೇಳ್ತಾ ಇದ್ದೀನಿ. ನೀವೇನಾದರೂ ಈ ವ್ರತನ ಮಾಡಬೇಕಾದ್ರೆ ದೇವಸ್ಥಾನಕ್ಕೆ ಏನಾದರೂ ಹೋಗೋದಕ್ಕಾಗೋದಿಲ್ಲ ಅಂತೇಳಿದ್ರೆ ಮನೇಲೇ ಮಂತ್ರನ ಹೇಳ್ಬೋದು. ಅದೆಲ್ಲ ಶಾಪಿಂದ ತಂದು ಜಸ್ಟ್ ಮಿಕ್ಸ್ ಮಾಡ್ತಾ ಇರೋದಕ್ಕೆ ಮಾಡ್ತಾ ಇರೋದನ್ನ ಬಿಲ್ಡಪ್ ತೊಗೊಳ್ತಾರೆ. ಹ್ಯಾಂಡ್ ವಾಶ್ ಮಾಡ್ದಾ ಆಯುಷ್? ಸ್ಪೆಷಲ್
ಮಸಾಲೆ ಪುರಿ, ಪುರಿ ಪುರಿ ಮಸಾಲೆ ಪುರಿ.
ಸಂಡೇ ನಾನ್ ವೆಜ್ ಅಂತನೂ ಅನ್ಬಾರ್ದು, ವ್ರತ ಮಾಡ್ತಾರೋ ಪ್ರಯುಕ್ತ no non veg, only masala puri. Tell something Ayush.
ನಾನು ಮಾಡ್ತಾ ಇದ್ದೀನಿ, ನೀವು ಅದು ಕಮೆಂಟ್ ಮಾಡಿ. ನಿಮಗೂ ಬೇಕಾದ್ರೆ ಪಾರ್ಸಲ್ ಕಳಿಸ್ತೀನಿ.
ನೀವೇ ಮಾಡಿ ಕಳಿಸಿ ಆಯುಷ್.
ಹಾಂ, ನಾನೇ ಮಾಡಿ ಕಳಿಸ್ತೇನೆ.
ಮುಖ ತೋರಿಸಿ ಆಯುಷ್ ಒಂದ್ಸಲಿ. ಥೂ,
ಅದು ಫೋನ್ ಬೀಳುತ್ತೆ, ನಂಗೆ ಬೀಳಲ್ಲ.
ಯಾವುದು ಜಾಸ್ತಿ ಇರುತ್ತೆ ಅದು ಆಯುಷ್ಗೆ, ಯಾವುದು ಕಡಿಮೆ ಇರುತ್ತೆ ಅದು ಪ್ರಿಯನ್ಗೆ.
ಇಲ್ಲ, ನಿಮಗೆ ಜಾಸ್ತಿ ಇರುತ್ತೆ.
What a love Ayush, I am so much lucky Ayush. Ayush ಅವರು ಸ್ಪೆಷಲ್ಲಾಗಿ ಮಸಾಲೆ ಪುರಿ ರೆಡಿ ಮಾಡ್ತಾ ಇದ್ದಾರೆ. ಅಂದರೆ ಅವರು ಲೈಟ್ ಆನ್ ಮಾಡ್ತೀನಿ. ಫಸ್ಟ್ ಲೈಟ್ ಆನ್ ಆಗಿದೆ ಅಲ್ವಾ, ಹಾಗೂ ಕತ್ಲೆ ಅನಿಸ್ತಾ ಇದೆ ಇವತ್ತು.
ಗ್ರಹಣ ಅಲ್ವಾ ಅದಕ್ಕೆ.
ಏ ಗ್ರಹಣ ಅಲ್ಲ ಇವತ್ತು, ಬರೀ ಹುಣ್ಣಿಮೆ ಅಷ್ಟೇ.
ಗ್ರಹಣನೇ, ಎಲ್ಲರೂ ಹೇಳ್ತಾರೆ ಗ್ರಹಣ. ಮಸಾಲೆ ಪುರಿ ಹತ್ರ ತಗೋಬೇಕಾದ್ರೆ ಹೇಳ್ತಾರೆ ಇವತ್ತು ಗ್ರಹಣ.
ಅಂದರೆ ಯಾರೂ ಇರ್ಲಿಲ್ವಾ? ಯಾರು? ನಾನು ಬೆಳಗ್ಗೆ ಇದ್ರಲ್ಲೂ ನೋಡಿದೆ, ಏನದು ಕ್ಯಾಲೆಂಡ್ರಲ್ಲಿ ಗ್ರಹಣ ಅಂತ ಕೊಟ್ಟಿಲ್ಲ, ಬರೀ ಹುಣ್ಣಿಮೆ ಅಂತ ಕೊಟ್ಟಿದ್ರು ಅಷ್ಟೇ. ಗ್ರಹಣ ಎಷ್ಟು ಗಂಟೆಗೆ ಏನಂತ ನಿಮಗೆ ಗೊತ್ತಿದ್ರೆ ಕಾಮೆಂಟ್ ಮಾಡಿ. ಬಟ್ ಇದು ಯಾವತ್ತು ಅಪ್ಲೋಡ್ ಮಾಡ್ತೀನಿ? ಹಾಂ, ಹೇಳು ಹೇಳು.
ಇದು ವಿಡಿಯೋ ಯಾವಾಗ ಪೋಸ್ಟ್ ಮಾಡ್ತೀರಾ ನೀವು? ಯಾವಾಗ ಹೇಳ್ತೀರಾ? ನಮ್ಗೆ ಗೊತ್ತಾಗಲ್ಲ.
ಆ್ಯಕ್ಚುಲಿ ಈಗ ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಇವತ್ತೊಂದು ಅಪ್ಲೋಡ್ ಮಾಡಿದ್ದೀನಿ, ಮತ್ತು ಇದಾದಮೇಲೆ ಈಗ ನಾಳೆನೊಂದು ಅಪ್ಲೋಡ್ ಮಾಡ್ತೀನಿ. ಆಲ್ಮೋಸ್ಟ್ ಎಲ್ಲ ನಿಯರ್ ಬರ್ತೀನಲ್ವಾ. ಗಣಪತಿ ಹಬ್ಬ ಆಗಿದ್ದು ಯಾವಾಗ? 10 ಡೇಸ್ ಆಯ್ತಾ? ಸ್ಯಾಟರ್ಡೆ. ಲಾಸ್ಟ್ ಸ್ಯಾಟರ್ಡೆ
ಆಯ್ತು, 1 ವೀಕ್.
1 ವೀಕದ ಹಳೇದು ಹಾಕಿದ್ದೀನಿ. ಇವನು ಏನೋ ಒಂದು 6 ಮಂತ್ಸ್ದ ಹಳೇದು ಹಾಕ್ತೀನಿ ನನಗೆ. ಯಾವಾಗ ನೋಡಿದ್ರೆ ಇದು ಯಾವತ್ತು ಅಪ್ಲೋಡ್ ಮಾಡ್ತೀನಿ ಅಂತ.
ನಾನು 1 ರಿಯಾಕ್ಷನ್ ಕೊಡು.
ನಾರ್ಮಲ್ ಡೇಸ್ ಯಾವತ್ತೋ ಮಾಡಿರೋದು ಇನ್ಯಾವತ್ತೋ ಹಾಕಿದ್ರು ಅದು ಗೊತ್ತಾಗೋದಿಲ್ಲ. ಈ ಥರ ಹಬ್ಬ ಏನು ಹೇಳ್ತಾರೆ, ಬೇರೆ ಏನಾದರೂ ಸೆಲೆಬ್ರೇಷನ್ ಆ ಥರ ಇದ್ದರೆ ಅದು ಗೊತ್ತಾಗ್ಬಿಡುತ್ತೆ. ಸಿ ಆಯುಷ್ ಸ್ಪೆಷಲ್ ಮಸಾಲೆ ಪುರಿ. ಬೆಳಗ್ಗೆ ಲೇಟಾಗಿ ತಿಂಡಿ ತಿಂದಿದ್ದಲ್ವ, ಮಧ್ಯಾಹ್ನ ತಿಂದಿರೋದಕ್ಕೆ ಈಗ ಹಶ್ವು ಆಗ್ತಾಯಿತ್ತು. ಸರಿ, ಅಡುಗೆ ಮಾಡಬೇಕು, ಅಡುಗೆ ಮಾಡೋದಕ್ಕೆ ಎನರ್ಜಿ ಇಲ್ಲ. ಈಗ ಒಂಚೂರು ಮಸಾಲೆ ಪುರಿ ತಿಂದ್ಬಿಟ್ಟು ಆಮೇಲೆ ಅಡುಗೆ ಮಾಡು.
ಅದಕ್ಕೆ ಏನಿಲ್ಲ, ದೋಸೆ
ಬೆಳಗ್ಗೆ ದೋಸೆ ಮಾಡಿಸಿದ್ದು ಸಂಜೆಗೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈಗ
ಇವತ್ತು ಬೆಳಿಗ್ಗೆ, ನಿನ್ನೆ ಬೆಳಿಗ್ಗೆನಾ?
ಇವತ್ತು ಬೆಳಗ್ಗೆ
ಆಯುಷ್ ಮಸಾಲೆ ಪುರಿ ಯಾರಿಗೆಲ್ಲ ಬೇಕು ಅಂದ್ರೆ ಕಮೆಂಟ್ ಮಾಡಿ, ಅವ್ರ ಮನೆ ಅಡ್ರೆಸ್ ಕಳಿಸಿ, ನಾನು ಕಳ್ಸ್ಕೊಡ್ತೀನಿ. ನಿಜ ಸೀರಿಯಸ್ ಆಗಿ ನಾನೇ ನನ್ನ ಕೈಯಾರ ಮಾಡಿ ನಿಮ್ಗೆಲ್ಲ ಕಳಿಸ್ತೀನಿ.
ಕೈಯಾರೆ ಮಾಡೋದ, ಕೈಯಾರೆ ಮಿಕ್ಸ್ ಮಾಡೋದ?
ಇಲ್ಲ, ಮಾಡಿ ಮಿಕ್ಸ್ ಮಾಡಿ ಕಳಿಸ್ತೀನಿ. ಯಾರಿಗೆ ಬೇಕು ಅವ್ರಿಗೆ ಕಮೆಂಟಲ್ಲಿ ಅಡ್ರೆಸ್ ಸೆಂಡ್ ಮಾಡಿ, ಪಾರ್ಸಲ್ ಮಾಡ್ತೀವಿ ಕೊರಿಯರ್.
ಅದೇ ಫ್ರೀಯಾಗಿ ಎಲ್ರಿಗೂ ಮಸಾಲೆ ಪುರಿ ಕೊಡ್ತೀರಂತ.
ಎಷ್ಟು?
ಹಾಂ, 50 ರುಪೀಸಾ?
ಒಂದು 50 ರುಪೀಸು.
10 ರುಪೀಸ್ ಎಕ್ಸ್ಟ್ರಾನಾ?
ಪಾರ್ಸಲ್ಲು.
ಪಾರ್ಸಲ್ 10 ರುಪೀಸು.
ಹ್ಞೂ, ಕೊರಿಯರ್ ಅವ್ರಿಗೆ ಬೇಕಲ್ವ ಪಾಪ,
ಅದಕ್ಕೆ ಅವರು ಬೇರೆ ಡಿಸ್ಟಿಕಲ್ಲಿದ್ದರೆ, ಬೇರೆ ಸ್ಟೇಟಲ್ಲಿದ್ದರೆ, ಬೇರೆ ಕಂಟ್ರಿ
ಮತ್ತೆ ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ.
Extra charge okay Ayush.
ಹ್ಞೂ,
ಇಲ್ಲಿಂದ ನೀವು ಮಸಾಲೆ ಪುರಿ ಕಳಿಸಿದ್ರೆ ಅಲ್ಲೇ ಹೋಗೋಷ್ಟರೇ ಇದು.
ಇಲ್ಲ, ಅಲ್ಲಿಂದ ಅಲ್ಲೇ ಆರ್ಡರ್ ಮಾಡ್ಕೊಂಬಿಟ್ರೆ ಆಗುತ್ತೆ, ಝೊಮ್ಯಾಟೊ.
ಅದಕ್ಕೆ ನೀನೇನಕ್ಕೆ ಮತ್ತೆ ನನ್ ಕಮೆಂಟ್ ಮಾಡಿ ಅಂತ ಕೇಳ್ತಾ ಇದೆಯಾ?
ಇಲ್ಲಿ ಡಿಸ್ಟ್ರಿಕ್ಟ್ ಆದ್ರೆ ನಾನೇ ಕಳ್ಸಿ.
ಮಸಾಲೆ ಪುರಿ ಕತೆ ಹೇಳಪ್ಪ, ಹೇಳು, ಹೆಂಗೆ ಮಾಡಿದೆ ಮಸಾಲೆ ಪುರಿ ಆಯುಷ್?
ಪುರಿ, ಆನಿಯನು ಅದೆಲ್ಲ ಮಿಕ್ಸು, ಪಾನಿ,
ಹ್ಞೂ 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 ಹ್ಞೂ
ಆಮೇಲೆ ಏನೋ ಹಾಕ್ತಾರಲ್ಲ ಮೇಲೆ, ಅದೊಂದು ಬ್ರೌನ್ ಕಲರು, ಅದ್ರ ಮೇಲೆ ಗಾರ್ನಿಷ್ ಅಷ್ಟೆ
ಹ್ಞೂ ಹ್ಞೂ ಅದ್ರ ಜೊತೆಗೆ ಏನು ಆ್ಯಡ್ ಮಾಡಿದೆ ಹೇಳು?
ಅಷ್ಟೇ.
ಪಾನಿ ಆ್ಯಡ್ ಮಾಡಿರೋದು. ಇಲ್ಲಿ ನೋಡಿ, ಇಲ್ಲಿ ನೋಡಿ ಹೆಂಗಿದೆ.
ಹ್ಞೂ, ಅದೇ ಹೇಳ್ದೆ. ನಾನು ಶಾಪಲ್ಲಿ ಮಿಕ್ಸ್ ಮಾಡ್ತಾಯಿದ್ರು.
ಅದಕ್ಕೆ ಪಾನಿನ ಮಿಕ್ಸ್ ಮಾಡಿ ಪಾನಿಪುರಿ ಮಾಡಿದೆ.
ಪಾನಿಪುರಿ ಅಲ್ಲ, ಮಸಾಲೆ ಪುರಿ.
ಹ್ಞೂ ಮಸಾಲೆ ಪುರಿ ರೆಡಿ ಮಾಡಿದೆ.
ಮಸಾಲೆ ಪುರಿ ಅಂದರೆ ಎಲ್ಲ ಮಸಾಲೆನೂ ಆ್ಯಡ್ ಮಾಡಬೇಕು, ಅದಕ್ಕೆ ಮಸಾಲೆ ಪುರಿ ಅನ್ನೋದು.
ಅದಕ್ಕೆ ಪಾನಿ, ಟಿವಿ ಆಫ್ ಮಾಡು, ಕಾಪಿರೈಟ್ ಬರುತ್ತೆ.
ಹ್ಞೂ,
ಹ್ಞೂ ಅದಕ್ಕೆ
ಪಾನಿ ಆ್ಯಡ್ ಮಾಡಿದ್ದು. ತಿನ್ನೋಕ್ಕಾಗ್ತಾ ಇಲ್ವಾ?
ನೋಡಿ ಎಂತನಿದ್ದಾನೆ ಮಸಾಲೆ ಪುರಿ. ಏನು ಸ್ಪೆಷಲ್ ಮಸಾಲೆ ಪುರಿ? ನೀವು ಕಮೆಂಟ್ ಮಾಡಿ, ನೀವು ಮೆಸೇಜ್ ಮಾಡಿ, ಈ ಥರ ಮಸಾಲೆ ಪುರಿ ನೋಡ್ಬಿಟ್ರೆ ಕಮೆಂಟ್ ಮಾಡ್ದಂಗೆ ನೋಡಿ.
ನಿಜ, ಮಸಾಲೆ ಪುರಿಗೆ ಪಾನಿ ಹಾಕ್ತಾರೆ.
ನಿನಗೆ ಎಕ್ಸ್ಟ್ರಾ ಕೊಟ್ಟಿರೋ ಪಾನಿ ಎಲ್ಲ ಮಸಾಲೆ ಪುರಿಗೆ ಹಾಕೊಡ್ತೀನಿ ಅಂದರೆ ಅದು ಮಸಾಲೆ ಪುರಿ ಅಲ್ಲ, ಅದು ಲಾಸ್ಟಲ್ಲಿ ಕುಡಿಯೋದು ಕೊಟ್ಟಿರ್ತಾರೆ.
ಏನಾಗಲ್ಲ, ತಿನ್ನು ಮಮ್ಮ, ಅದಕ್ಕೆ ಜೀರ್ಣ ಆಗ್ಬಿಡುತ್ತೆ.
ಈ ಬಿಲ್ಡಪ್ ಯಾಕೆ ತಗೊಳ್ತೀಯ ಮತ್ತೆ? ಕಮೆಂಟ್ ಮಾಡಿ, ಮೆಸೇಜ್ ಮಾಡಿ, ನಾನು ಬಾಪ ಮಸಾಲೆ ಪುರಿ ಮಾಡಿಕೊಡ್ತೀನಿ.
ಹ್ಞೂ, ನಂದು ಸ್ಪೆಷಲ್ ಅದು. ಹಂಗೆ ತಿಂತ ತಿಂತ ಜೀರ್ಣ ಆಗ್ಬಿಡುತ್ತೆ.
ಇರು,
ಸುಮ್ಮನೆ ಮತ್ತೆ ಗುಡಿ ಅವಶ್ಯಕತೆ ಇರಲ್ಲ.
ಅವಶ್ಯಕತೆ ವಾಟ್ ಅವಶ್ಯಕತೆ.
ಅವಶ್ಯಕತೆ.
ಒಂದು ಮಸಾಲೆ ಪುರಿ ಕತೆ ನೋಡಿ, ಇಲ್ಲಿ ನೋಡಿ ಮಸಾಲೆ ಪುರಿ. ಇದು ಮಸಾಲೆ ಪುರಿ, ಆಯುಷ್ ಸ್ಪೆಷಲ್ ಮಸಾಲ ಪುರಿ. ಇದು ಮಸಾಲೆ ಪುರಿ ಅಲ್ಲ, ಮಸಾಲೆ ಪಾನಿಪುರಿ.
ಮಸಾಲೆ ಪಾನಿಪುರಿ, ಮಸಾಲೆ ಪಾನಿಪುರಿ, ಮಸಾಲೆ ಪಾನಿಪುರಿ, ಪಾನಿಪುರಿ ಖಾಲಿಯಾಗಿದೆ.
ನೆನ್ಸ್ಕೋಬೇಕು.
ಬೇಗ ಬೇಗ ಕಮೆಂಟ್ ಮಾಡಿ, ಸೋಲ್ಡ್ ಔಟ್ ಆಗಿಬಿಡುತ್ತೆ.
ಈ ಥರ ಕೆಟ್ಟ ಮಸಾಲೆ ಪುರಿ ಯಾರಿಗೆ ಬೇಕು ಅಂತ ಕಮೆಂಟ್.
ಏ ಮಮ್ಮ, ನಾನು ಸೇರಿ ನಿಂದು ಇಷ್ಟ ಆಗ್ತಾ ಇದೆಯಾ? ಸುಮ್ಮನೆ ಇರು.
ಈ ಥರ
ಇಲ್ಲ, ಇನ್ನೂ ಸ್ವಲ್ಪ ಗಟ್ಟಿ ಬರುತ್ತೆ.
ಮಸಾಲೆ, ಈ ಥರ ಮಸಾಲ
ಇಲ್ಲ, ಇನ್ನೂ ಸ್ವಲ್ಪ ಗಟ್ಟಿ ಬರುತ್ತೆ. ಏನ್ ಸ್ಪೆಷಾಲಿಟಿ ಅಂದ್ರೆ ನೀವು ತಿನ್ಬೇಕಾದ್ರೆ ಜೀವನ ಆಗ್ಬಿಡುತ್ತೆ. ಸುಮ್ಮನೆ ಮತ್ತೆ ಪಾನಿಗಳ ಅವಶ್ಯಕತೆ ಇರಲ್ಲ, ಅದಕ್ಕೋಸ್ಕರ.
ಆದ್ರೆ ಇಷ್ಟೊಂದು ದಡ್ಡ ಯಾಕೆ ಎಲ್ಲ ಅಡುಗೆ ಮಾಡ್ಬೇಕಾದ್ರೆ ನಾನು ನೆನ್ಸ್ಕೊಂಡಿರ್ತೀನಿ.
ನಿಜ ಮಮ್ಮ, ಅವ್ರು ನಿಜ ಅವರು ಪಾನಿ ಹಾಕೋದು.
ಇಲ್ಲ ಅಡುಗೆ ಮಾಡೋಕ್ಕೆ, ಅಡುಗೆಗೆ ಹೆಲ್ಪ್ ಮಾಡೋದಕ್ಕೆ ನಿಲ್ಲಿಸ್ಕೊಂಡಿರ್ತೀನಿ, ಇಲ್ಲ ವೀಡಿಯೋ ಮಾಡೋಕ್ಕೆ ನಿಲ್ಲಿಸಿರ್ತೀನಿ. ಇಂಥ ಮಾಸ್ಟರ್ ಶೆಫ್ ಅಸಿಸ್ಟೆಂಟ್ ಆಗಿ ನೀನು ಇಂಥ ಮಸಾಲೆ ಪುರಿ ಮಾಡಿದ್ರೆ ಎಷ್ಟು ಅವಮಾನ ನನಗೆ.
ಅದು ಮಸಾಲೆ ಪಾನಿಪುರಿ, ಮಸಾಲೆ ಪಾನಿಪುರಿ,
ಹೊಡಿಯೋದಕ್ಕೆ ಆಗ್ತಾ ಇಲ್ಲ, ನಿಜ ಹೊಡಿಬೇಕು ಅನಿಸ್ತಾ ಇದೆ, ಹೊಡಿಯೋದಕ್ಕೆ ಆಗ್ತಾ ಇಲ್ಲ.
ಮಸಾಲೆ ಪಾನಿಪುರಿ, ಪುರಿ ಪುರಿ, ಮಸಾಲೆ ಪಾನಿಪುರಿ, ಆಯುಷ್ ಸ್ಪೆಷಲ್ ಮಸಾಲೆ ಪಾನಿಪುರಿ.
ಕಮೆಂಟ್ ಮಾಡಿ ಇದ್ರ ನಿಮ್ಮ ಮನೇಲಿ ಯಾರಾದರೂ ಇಂಥ ಅದ್ಭುತನ ಮಾಡಿದ್ರ ಅಂತ.
ಯಾರಿಗೆ ಬೇಕು? ಇದು ಆಯುಷ್ ಮಾತ್ರ ಮಾಡೋಕ್ಕಾಗೋದು.
ಇಲ್ಲಿ ಮಮ್ಮಿ ಎಕ್ಸ್ಟ್ರಾ ಬೇಕು ಅಂದರೆ ಹಾಕೋ ಮಮ್ಮಿ ಅಂತ ಇಷ್ಟು ಬೇರೆ ಉಳಿಸಿದ್ದಾನೆ. ನಾನು ಅದಕ್ಕೆ ಏನಕ್ಕೆ ಈ ಕನ್ಸಿಸ್ಟೆನ್ಸಿ ಅಲ್ಲ, ಈ ಕನ್ಸಿಸ್ಟೆನ್ಸಿ ಅಲ್ಲ,
ಅದು ಮಾತ್ರ ತಿಂತೀಯಾ? ಒಟ್ಟಿಗೆ ಹಾಕೋಬಿಡು, ಅವಾಗ ವೇಸ್ಟ್ ಆಗಲ್ಲ. ಮಮ್ಮ ವೇಸ್ಟ್ ಮಾಡಬಾರ್ದು. ಮಸಾಲೆ ಪಾನಿ, ಅದು ಮಸಾಲೆ ಪಾನಿ ಪ್ರೀಶಿಯಸ್ ಗೊತ್ತಾ?
ಪ್ರೀಶಿಯಸ್.
ಗೋಲ್ಡ್ಗಿಂತ ಪ್ರೀಶಿಯಸ್ ಅದು. ಇಲ್ಲ ಇದೆ. ಅಯ್ಯಯ್ಯೋ,
ಅಯ್ಯೋ ಕೋತಿ ಕೋತಿ ನನ್ನ ಮಗನೇ.
ಅದನ್ನ ಮತ್ತೆ ಹಿಂಗೆ ಕುಡಿತಾ ಇದ್ದಾ? ಕುಡಿತಾ ಇದ್ರೆ ಇದು ಫ್ರೆಶ್ಶೇ, ಇದೇನು ಸ್ಮೆಲ್ ಥರ ಏನಿಲ್ಲ. ದೇವ್ರಿಗೆ ತಂದಿದ್ದಿದ್ದು ಮಮ್ಮ, ಹಂಗೆಲ್ಲ ಅಂತಾರ.
ಮರ್ಯಾದೆಯಿಂದ ಬಯಾಲಜಿ ನೋಟ್ಸ್ ತೆಗೆದು ಓದಿದ್ರೆ ಗೆದ್ಕೊಂಡೆ, ಇಲ್ಲ ಅಂದರೆ
ಹಾಂ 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 ಗೆದ್ಕೊಂಡೆ. ಅಮ್ಮ ಅದಕ್ಕೆ ನಾನು ಜೆರಾಕ್ಸ್ ತಂದ್ಬಿಡ್ಬೇಕು. ಅದು ಬಯಾಲಜಿ ಇದಕ್ಕೆ ಬೇಕಾಗುತ್ತೆ, ಮತ್ತು ನಾಳೆ ಸಂಜೆ ತರೋಕ್ಕಾಗಲ್ಲ.
ನಾನು ಯಾವಾಗ ಓದಂತೀನಿ ಅವಾಗ ನಿಂಗೆ ಜೆರಾಕ್ಸ್ ಬೇಕು.
ನಾನು ಅಷ್ಟೊತ್ತಿಂದ ಹೇಳ್ತೀನಿ, ನೀನು ವೀಡಿಯೋ ತಾನೇ ಹಾಕೊಂಡು ಕೂತಿದ್ದಿದ್ದು.
ಏನು ಹಾಕೊಂಡು ಕೂತಿದ್ದಿದ್ದು?
ವೀಡಿಯೋ ಹಾಕೊಂಡಿರ್ಲಿಲ್ವಾ ಇಲ್ಲಿ? ನಾನು ಎತ್ಕೊಂಡು ಹೋಗ್ತೀನಿ ಅಂದರೆ ಬೇಡ, ಇದು ವೀಡಿಯೋ ಕಂಪ್ಲೀಟ್ ಆಗಲಿ ಅಂತ ಹೇಳ್ತಿರ್ಲಿಲ್ವಾ?
ನಾನು ಮೊಬೈಲ್ ಈಗಲೂ ಕೊಡಲ್ಲ, ಈಗ ಕೊಡ್ತೀನಿ ಅಂತ ಎಲ್ಲಿ ಹೇಳಿದೆ ನಾನು ನಿನಗೆ? ಅಲ್ಲೋ ಕಾಲ್ ಮಾಡು, ಅವ್ರ ಮೊಬೈಲ್ಗೆ ಸೆಂಡ್ ಮಾಡ್ತೀನಿ.
ಸ್ಟಡೀಸ್ಗೆ ಅವ್ರ ಮೊಬೈಲ್ ಹಿಂಗೆ ಸೆಂಡ್ ಮಾಡ್ತಾರೆ. ಅವರೇನು ಪಕ್ಕದ ಮನೆಯವರಾ? ಯಾರು ಗೊತ್ತಾ? ಜಯಂಬ ಬಣ್ಣ ಅಂದರೆ ಓಕೆ, ಅವ್ರು ಬೇರೆಯವರು. ಪ್ಲೀಸ್ ಅಂಡರ್ಸ್ಟ್ಯಾಂಡ್ my problem ಅಮ್ಮ, you have to understand it is child problem.
ಎಷ್ಟು ನಾಟಕ ಮಾಡ್ತಾ ಇದ್ದಾನೆ ಅಂದರೆ ನಿಜ ತುಂಬ ತಡ್ಕೊಂಡಿದ್ದೀನಿ ನಾನು.
ನೋಡಿ ಮಸಾಲೆ ಪಾನಿ ಎಷ್ಟು ವೇಸ್ಟ್ ಮಾಡಿದೆ ಅಂತ.
ಬಿಟ್ರು ಹಂಗೆ ಮಗನೇ ಮಸಾಲೆ ಪಾನಿ ಅಂತ ಮಸಾಲೆ ಪಾನಿ ಓದೋಗ ಆಯುಷ್ 4-6 ಕ್ವಶನ್ ಅಷ್ಟೇ ಓದಿರೋದು ನೀನು.
ವಿಡಿಯೋದಲ್ಲಿ ಕೇಳ್ತಾ ಇದ್ದೆ.
ಜನ ಎಲ್ಲ ಉಗ್ಗಿದ ಮುಖಕ್ಕೆ ನೀನು ಅಯ್ಯೋ ಆಯುಷ್ ತುಂಬ ಒಳ್ಳೆ ಹುಡುಗ ನಾವು ಓದ್ತಾನೆ ಅಂತ ಅನ್ಕೊಂಡಿದ್ದೆ ಅಂತಾರಲ್ಲ, ಅಂಥವ್ರಿಗೆಲ್ಲ ನೀನು ಬುದ್ಧಿ ಬತ್ತ.
ಎಷ್ಟು ಹೇಳಿ 10 minutes 6 question ಓದಿದ್ದೀನಿ ನಾನು.
ಕ್ವಶನ್ ಆನ್ಸರ್ ಅಲ್ವಂತೆ ಕ್ವಶನ್ ಅಂತ. ನೈಟ್ ಆಗಿದೆ, ಟೈಮು 7:30 ಆಯುಷ್?
ಇಲ್ಲ 8:30.
8:30 ಆಗಿದೆ. ಈಗ ನಮ್ಮ ಮನೇಲಿ ಏನು ಮಾಡ್ತಾ ಇದ್ದೀನಿ ಗೊತ್ತಾ?
1 hour.
ಗೆಸ್ ಮಾಡಿ.
ಏನು ಮಾಡ್ತಾ ಇದ್ದೀರಾ? ದೋಸೆ ದೋಸೆ
ಇಷ್ಟೊತ್ತಲ್ಲಿ ನಮ್ಮ ಮನೇಲಿ ಇವತ್ತು ದೋಸೆ, ಪಲ್ಯ, ಚಟ್ನಿ. ಆಯುಷ್ ಅವರು ಇವತ್ತು ಎಷ್ಟು ಒಬ್ಬಟ್ಟು ತಿನ್ಬೋದು ಹೇಳಿ ನೋಡೋಣ.
ಜಸ್ಟ್ 4.
ಜಸ್ಟ್ 4 ಅಂತೆ. ಒಂದು ಟೈಮ್ಗೆ ಒಬ್ರು ಎಷ್ಟು ಒಬ್ಬಟ್ಟು ತಿನ್ನೋಕ್ಕಾಗುತ್ತೆ?
ಒನ್ ಟೈಮ್ಗೆ 2, ಎರಡು ಟೈಮ್ಗೆ 4.
ಎರಡು ಟೈಮ್ಗೆಲ್ಲ ಹಾಫ್ ಅನ್ ಅವರ್ ಅಷ್ಟೇ ಗ್ಯಾಪು. ಟ್ಯೂಷನಿಂದ ಬಂದಿರೋದು 8:30ಗೆ, ಅಲ್ಲ ಸಾರಿ 7:30ಗೆ ಬಂದ ತಕ್ಷಣ ಎರಡು ತಿಂದಿದ್ದಾನೆ. ಒನ್ ಅವರ್ ಗ್ಯಾಪ್ ಕೊಟ್ಟು ಒಂದು 8:30 ಅಷ್ಟೊತ್ತಿಗೆ ಎರಡು ತಿಂದಿದ್ದಾನೆ. ಮತ್ತು ನಾನು ಬ್ರೇಕ್ಫಾಸ್ಟ್ ಮಾಡಿದ್ದೀವತ್ತು ಮಾಡೇ ಮಾಡ್ತೀನಿ.
ಈ ವಿಡಿಯೋ ಪೋಸ್ಟ್ ಮಾಡಲ್ಲ,
ಮತ್ತು
ನಾನು ಡಿಲೀಟ್ ಮಾಡ್ತೀನಿ.
ಸೊ ಮಾತೇ ಮರ್ಸ್ಬಿಟ್ಟೆ. ಮತ್ತು ನಾನು ತಿಂಡಿ ಮಾಡಿದ್ದೆ ಇವತ್ತು ಆಲ್ಮೋಸ್ಟು 12 ಆಗಿತ್ತು, ಲೇಟಾಗಿ ತಿಂದೆ.
ಮಾತ್ರ ಮುಗಿಸಿ.
ಆವಾಗ ನಾನು ಹಾಕೊಳ್ತಾ ಇದ್ದೆ, ನಾನೊಂದು ತಿಂತೀನಿ ಅಂದ್ಬಿಟ್ಟು ಆವಾಗ 1:30 ಆಯಿತಾ. ಒಟ್ಟು 2 2 4
ಏನು ಈ ಥರ ಸುಳ್ಳು?
ಸುಳ್ಳು
ಒಂದು ತಿಂದಿದ್ದು
3 ಹಾಕೊಂಡಿದ್ದೆ ನಾನು, 1.5 ನೀನು 1.5.
ನೀನು ಎರಡು ತಿಂದಿದ್ಯಾ? ಸುಳ್ಳು ಹೇಳ್ಬೇಡ.
ನಂಗೆ ಸ್ವೀಟ್ ಜಾಸ್ತಿ ತಿನ್ನೋದಕ್ಕಾಗಲ್ಲ ಬೇರೆದಾದ್ರೂ ತಿನ್ನು.
ಒಂದು ಸರಿ, 2 1
ಹಂಗೆ ಒಂದು ಸ್ವಲ್ಪ ಆಲೂಗೆಡ್ಡೆ ಸಿಪ್ಪೆ ಬಿಡಿಸ್ಕೊಡು, ಹ್ಯಾಂಡ್ ವಾಶ್ ಮಾಡಿ.
ಅಷ್ಟೇ. ಏನೇನು ಮಾಡಬೇಕು ನೋಡಿ. ಹಾ, ಏನೋ ಹೇಳ್ತಾರೆ ಮರ್ತೋದೆ. ಅಯ್ಯಯ್ಯೋ, ಹೇಳು ಮಮ್ಮ ಏನಾದ್ರು.
ಆಯುಷ್ ಅವರ ಬಯಕೆಯ ಆನಿಯನ್ ದೋಸೆ ರೆಡಿ.
ಇದು ಸೆಕೆಂಡ್ ಒನ್. ಇದು ಆನಿಯನ್ ಕಮ್ ಗೀ ದೋಸೆ. ನಿಮಗೂ ಬೇಕಾ ಪಾರ್ಸಲ್ ಕಳಿಸ್ತೀನಿ. ಇದು ನಂದಲ್ಲ, ಮಮ್ಮಿದು.
ಆಯುಷ್ ಪಾರ್ಸಲ್ ಕೇಳಿ ಕೇಳಿ ಸುಸ್ತಾಗಿ ಹೋಗಿದ್ದೀರಾ ಇವತ್ತು ನೀವು.
ಇದು ನಂದಲ್ಲ, ಮಮ್ಮಿದು. ನಂದು ಬರೀ ಮಸಾಲೆ ಪಾನಿ. ಮತ್ತೆ ಎಲ್ಲ ನಾನು ಪನ್ನೀರ್ ದೋಸೆ, ಚೀಸ್ ದೋಸೆ, ಮಸಾಲೆ ದೋಸೆ, ಚಿಕನ್ ಕಾಯಿ.
ಏ ಇದು ತಿನ್ನು, ಹಾಗೆ ಮಾತಾಡ್ತಾ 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 ಚಟ್ನಿ ಕೊಡ್ತೀನಿ. ಪಲ್ಯ ಬೇಡವಾ?
ನೀವೆಲ್ಲ ಅನ್ಕೊಂಡಿರ್ತೀರ ಮಮ್ಮಿ ತುಂಬ ಗ್ರೇಟ್ ಮಾಸ್ಟರ್ ಶೆಫ್ ಅಂತ. ಅದಕ್ಕೆ ನಮ್ಮ ಮಾಸ್ಟರ್ ಶೆಫ್ ನಾನು. ನಿಮ್ಗೆ ಗೊತ್ತಿಲ್ಲ ಅದು. ನಾನು ತೋರಿಸ್ತೀನಿ ನಿಮಗೆ ಅಪ್ಕಮಿಂಗ್ ವೀಡಿಯೋದಲ್ಲಿ. ಮೇಲೆ ಹಾಕು ಹಾಕು, ಹಂಗೇನೆ ಚೆನ್ನಾಗಿರುತ್ತೆ.
ಇಲ್ಲಿಗೆ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆ ಹೇಗೆ ಅನಿಸುಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you so much. Ayush, say something.
Good night, sweet tata, bye bye.